ನಮಸ್ಕಾರ ಪ್ರಿಯ ವೀಕ್ಷಕರೇ, VK Kannada ಚಾನಲ್ಗೆ ಸ್ವಾಗತ. ಈ ದೀಪಾವಳಿ 2025 ಶುಭ ಮುಹೂರ್ತ ಯಾವಾಗ ಮತ್ತು Lakshmi Pooja ಯಾವಾಗ ಮಾಡಬೇಕು ಮತ್ತು ಲಕ್ಷ್ಮೀ ಪೂಜೆ ಬೆಳಗ್ಗೆ ಅಥವಾ ಸಾಯಂಕಾಲ ಮಾಡಬೇಕು ಎಂಬುದು ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತಿಳಿಯೋಣ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ದೀಪಾವಳಿ ಹಬ್ಬವು ದಿನಾಂಕ 2025 ಅಕ್ಟೋಬರ್ 20ರಂದು ಸೋಮವಾರ ಬರುತ್ತದೆ. ಈ ದೀಪಾವಳಿಯನ್ನು ತಿಥಿ ಯಾವಾಗ ಆರಂಭವಾಗುತ್ತದೆ ಎಂಬುದು ತಿಳಿಯೋಣ. ಅಕ್ಟೋಬರ್ 20ರಂದು ಮಧ್ಯಾಹ್ನ 3:44ರಿಂದ ದೀಪಾವಳಿ ತಿಥಿಯು ಮುಕ್ತಾಯವಾಗುತ್ತೆ. ಅಕ್ಟೋಬರ್ 21ರಂದು ಕೂಡ ಇರುತ್ತೆ. ಅಕ್ಟೋಬರ್ 21ರಂದು ಸಂಜೆ 5:55ರವರೆಗೆ ಲಕ್ಷ್ಮೀ ಪೂಜೆಯನ್ನು ಮುಹೂರ್ತ ನೀವು ಮಾಡ್ಬೋದು. ಮತ್ತು ಸಂಜೆ 7:08ರಿಂದ ಸ್ಟಾರ್ಟ್ ಆಗುತ್ತೆ. 8:18 Lakshmi Pooja ಕೂಡ ಮಾಡ್ಬೋದು. ಪ್ರದೋಷ ಕಾಲ ಸಂಜೆ 5:46ರಿಂದ 8:18ವರೆಗೆ ಇರುತ್ತೆ. ವೃಷಭ ಕಾಲ ಸಂಜೆ 7:08ರಿಂದ 9:03ವರೆಗೆ ಇರುತ್ತೆ. ಈ ಟೈಮಲ್ಲಿ ನೀವು ಲಕ್ಷ್ಮೀ ಪೂಜೆಗಳಲ್ಲಿ ಮತ್ತು ಗಣೇಶನ ವಿಗ್ರಹಗಳು, ದೇವತೆ ಬಟ್ಟೆಗಳು, ಗಂಗಾಜಲ, ಹೂಗಳು, ಹೂಮಾಲೆಗಳು, ಸಿಂಧೂರ ಮತ್ತು ಪಂಚಾಮೃತ, ಸಿಹಿ ತಿಂಡಿಗಳು, ಸುಗಂಧ ದ್ರವ್ಯ, ಪೀಠ ಮತ್ತು ಉಪಕರಣಗಳನ್ನು ಕೆಂಪು ಬಟ್ಟೆಯೊಂದಿಗೆ ಕಳಶವನ್ನು ಸ್ಥಾಪನೆ ಮಾಡಿ, ಶಂಖ, ಆಸನ, ತಟ್ಟೆ, ಬೆಳ್ಳಿ ನಾಣ್ಯ, ತಾವರೆ ಹೂವು, ಮಾವಿನ ಎಲೆಗಳು, ಕುಂಕುಮ, ಅಕ್ಕಿ ಧಾನ್ಯಗಳು ಮತ್ತು ವೀಳ್ಯದೆಲೆಗಳು, ತೆಂಗಿನಕಾಯಿ ಮತ್ತು ಮಣ್ಣಿನ ದೀಪಗಳನ್ನು ಜೊತೆಗೆ ದೀಪಾವಳಿಯನ್ನು ದೀಪದ ಹಚ್ಚಿ ನೀವು ಪೂಜೆಯನ್ನು ಸ್ಟಾರ್ಟ್ ಮಾಡ್ಬೋದು. ಲಕ್ಷ್ಮೀ ಪೂಜೆಗೆ ಮುನ್ನ ಮನೆಗೆ ಸ್ವಚ್ಛತೆ ವಿಶೇಷ ಮಹತ್ವದಾಗಿದೆ. ಆದ್ದರಿಂದ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಅಥವಾ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಎಲ್ಲ ಕಡೆ ಗಂಗಾಜಲವನ್ನು ಸಿಂಪಡಿಸಿ ಮನೆಯ ಮುಖ ದ್ವಾರದಲ್ಲಿ ರಂಗೋಲಿ ಮತ್ತು ತೋರಣವನ್ನು ಹಾಕಿ ಲಕ್ಷ್ಮೀ ಪೂಜೆಗಾಗಿ ಮೊದಲು ಸ್ವಚ್ಛವಾದ ಪೀಠದ ಮೇಲೆ ಹೊಸ ಕೆಂಪು ಬಟ್ಟೆಯನ್ನು ಹರಡಿ ಪೀಠದ ಮೇಲೆ ಲಕ್ಷ್ಮೀ ಮತ್ತು ಗಣೇಶನ ವಿಗ್ರಹಗಳನ್ನು ಸ್ಥಾಪಿಸಿ ಮತ್ತು ಪೀಠವನ್ನು ಅಲಂಕಾರಿಕ ವಸ್ತುಗಳಿಂದ ಅಲಂಕರಿಸಿ ಲಕ್ಷ್ಮೀ ಗಣೇಶನ ವಿಗ್ರಹವನ್ನು ಅಲಂಕರಿಸಿ ಲಕ್ಷ್ಮಿಗೆ ಕೆಂಪು ಬಣ್ಣದ ಚುನರಿಯನ್ನು ಅರ್ಪಿಸಿ ಒಂದು ಶುದ್ಧವಾದ ಕಲಶದಲ್ಲಿ ನೀರನ್ನು ತುಂಬಿಸಿ ಪೀಠದ ಬಳಿ ಇರಿಸಿ ದೇವರಿಗೆ ತಿಲಕವನ್ನು ಹಚ್ಚಿ ಮತ್ತು ಲಕ್ಷ್ಮೀ ಗಣೇಶನನ್ನು ಹೂವಿನ ಮಾಲೆಯಿಂದ ಅಲಂಕರಿಸಿ ಮತ್ತು ದೇವಿಗೆ ತಾಜಾ ಹೂವುಗಳಿಂದ ಅರ್ಪಿಸಿ. ಈ ಸಮಯದಲ್ಲಿ ಕಮಲದ ಹೂವನ್ನು ಅರ್ಪಿಸಲು ಮರೆಯಬೇಡಿ. ಅಕ್ಕಿ ಧಾನ್ಯಗಳು, ಬೆಳ್ಳಿ ನಾಣ್ಯಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳೊಂದಿಗೆ ನೈವೇದ್ಯವನ್ನು ಅರ್ಪಿಸಿ. ಈ ದಿನ ನಿಮ್ಮ ಯಾವುದೇ ಹೊಸ ವಸ್ತು, ಚಿನ್ನ ಅಥವಾ ಬೆಳ್ಳಿ ಖರೀದಿಸಿದರೆ ಅದನ್ನು ಲಕ್ಷ್ಮೀದೇವಿ ಬಳಿ ಇರಿಸಿ. ಶುದ್ಧ ದೇಸಿ ತುಪ್ಪ ಹಚ್ಚಿ ಮನೆಯ ಮೂಲೆಯಲ್ಲಿ ಕನಿಷ್ಠ 21 ದೀಪಗಳನ್ನು ಹಚ್ಚಿ ಗಣೇಶನಿಗೆ ಮೊದಲು ಆರತಿಯನ್ನು ಮಾಡಿ, ನಂತರ ಗಣೇಶನಿಗೆ ಆರತಿಯನ್ನು ಮಾಡಿ, ಲಕ್ಷ್ಮೀ ಮತ್ತು ಗಣೇಶ ಮಂತ್ರವನ್ನು ಪಠಿಸಿ, ಕೊನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸುವ ಪೂಜೆಯ ಸಮಯದಲ್ಲಿ ಮಾಡಿದ ತಪ್ಪಿಗೆ ಕ್ಷಮೆ ಇರಲಿ ಎಂದು. ಈಗ ನೀವು ದೇವ್ರ ಪೂಜೆ ಮಾಡ್ತಿರ್ತೀರ, ಸೊ ಅದರಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ, ಪೂಜೆ ಮಾಡುವಾಗ ಕೆಲವೊಂದು ತಪ್ಪುಗಳು ಆಗಿರುತ್ತೆ. ಸೊ ಹಾಗಾಗಿ ತಪ್ಪುಗಳನ್ನು ಆಗಿದ್ದರೆ ದೇವರಲ್ಲಿ ತಪ್ಪುಗಳಿಂದ ನನ್ನನ್ನು ಕ್ಷಮಿಸಿ ಅಂತೇಳಿ ಪ್ರಾರ್ಥಿಸಿ. ಆದ್ದರಿಂದ ದೀಪಾವಳಿ ಹಬ್ಬವು ಪುರಾಣಗಳಿಂದಲೂ ಮಾನ್ಯತೆ ಪಡೆದುಕೊಂಡಿರುವ ಹಬ್ಬವಾಗಿದೆ. ಆದರೆ ಅಂದಿನ ಆಚರಣೆಗೂ ಇಂದಿನ ಆಚರಣೆಗೂ ಒಂದಿಷ್ಟು ವ್ಯತ್ಯಾಸಗಳಿವೆ. ದೀಪಾವಳಿಯಂದು ಶ್ರೀರಾಮನ ಲಂಕವನ್ನು ವಶಪಡಿಸಿಕೊಂಡು ನಂತರ ಅಯೋಧ್ಯೆಗೆ ಮರಳಿದನು. ಇಂದಿನಿಂದ ಪ್ರತಿ ವರ್ಷವೂ ಅಶ್ವಿನಿ ಮಾಸದ ಅಮಾವಾಸ್ಯೆಯಂದು ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ಈ ದೀಪಾವಳಿಯಂದು ಲಕ್ಷ್ಮೀ ದೇವತೆ ಮತ್ತು ಗಣೇಶನನ್ನು ವಿಧಿವಿಧಾನಗಳಿಂದ ಪೂಜಿಸಲಾಗುತ್ತದೆ ಮತ್ತು ಶ್ರೀರಾಮನ ಆಗಮನದಿಂದ ಆಚರಿಸಲು ದೀಪವನ್ನು ಬೆಳಗಿಸುತ್ತಾರೆ.